Yes, welcome back friends. Video ಪ್ರಾರಂಭದಲ್ಲಿ ಅಥವಾ ಥಂಬ್ನೈಲ್ನಲ್ಲಿ ಅಥವಾ ಹೆಡ್ಡಿಂಗ್ನಲ್ಲಿ ID number ಅಂತ ನಾನು ಒಂದು ಮೆನ್ಷನ್ ಮಾಡಿರ್ತೀನಿ. ಸೊ ಈ ID number ನೀವು ಫೋನ್ ಮಾಡಿದಾಗ ನಾನು ತಿಳಿಸ್ಕೊಟ್ರೆ ಉಳಿದ ಮಾಹಿತಿಗಳನ್ನು ನಿಮಗೆ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಸಣ್ಣ ಕನ್ಫ್ಯೂಷನ್ ಆಗುತ್ತೆ, ಯಾವುದ್ರದ್ದು ಯಾವುದೋ ಡೀಟೇಲ್ನ ಯಾವುದಕ್ಕೂ ಕೊಡಬೇಕಾಗುತ್ತೆ ಇಂಥ ಸಂದರ್ಭ ಬರುತ್ತೆ. ಓಕೆ, ಸೊ ಈ ವಿಡಿಯೋದ ID 558, 558. So ಈ ID ನನಗೆ ಹೇಳಿದರೆ ತುಂಬ ಅನುಕೂಲ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಬಂದಂಥ ಕಾಲ್ಸಿಗೆ ನಾನು ಉತ್ತರ ಕೊಡೋದಾದರೆ, ರೆಡಿ ತೋಟ ಬೇಕು ಅಂತ ಸಾಕಷ್ಟು ಜನ ಕೇಳಿದಿರಿ. ಹಳೆ ತೋಟಗಳದ್ದು ಅಥವಾ ಮೇಂಟೆನೆನ್ಸ್ ಕಮ್ಮಿ ಇರೋದನ್ನು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಕಷ್ಟ, ಒಳ್ಳೆಯ ತೋಟಗಳನ್ನು ಕೊಡಿ ಅಂತ. ನಾನು ಹಿಂದೆ ಕೂಡ ಒಂದು 2-3 ಒಳ್ಳೆ ತೋಟ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿದೆ. ಇದು ನೋಡಿ, ಒಟ್ಟು 5 ಎಕರೆ ಮಿಶ್ರ ಬೆಳೆಯ ತೋಟ, ಸಾರಿ 2 ಎಕರೆ 8 ಗುಂಟೆಗೆ ಪಕ್ಕ ರೆಕಾರ್ಡ್ ಇದೆ. ಮತ್ತು ಉಳಿದಿದ್ದೆಲ್ಲ ಹೊಳೆ ಖರಾಬ್ ಬರುತ್ತೆ. ಹೊಳೆ ಅಂತಂದರೆ ತುಂಗಾ ನದಿ ಪಕ್ಕದಲ್ಲಿರುವ ಜಾಗ ಇದು. ನಿಮಗೆ ಅದೊಂದು ಸಣ್ಣದೊಂದು ನದಿಯ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನಾನು. ತುಂಗಾ ನದಿ ಪಕ್ಕದಲ್ಲಿರುವ ಜಾಗ ತುಂಬ ಚೆನ್ನಾಗಿದೆ. ಒಟ್ಟು 5 ಎಕರೆ ಮಿಶ್ರ ಬೆಳೆ ತೋಟ ಇದೆ. ಇದರಲ್ಲಿ ನಿಮಗೆ 35 ಕ್ವಿಂಟಲ್ ರಾಶಿ ಇಡೀ ಡ್ರೈ ಸಿಕ್ಕಿದೆ ಲಾಸ್ಟ್ ಇಯರು ರೆಕಾರ್ಡು. ಹಾಗೆಯೇ ಒಂದು 20 ಚೀಲ ಕಾಫಿ, 50 kg ಸ್ಟ್ಯಾಂಡರ್ಡಿನ 20 kg ಚೀಲ ಕಾಫಿ ಇದೆ. ಮೆಣಸು ಒಂದು 5 ಕ್ವಿಂಟಲ್ ಆಗುತ್ತೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಸೊ ಇದು ನಿಮಗೆ ಹೈವೇಗೆ 2.5 ಕಿಲೋಮೀಟ್ರ್ ಆಗುತ್ತೆ. ನ್ಯಾಷನಲ್ ಹೈವೇ, ಶೃಂಗೇರಿ ಟು ನಾವು ಕೊಪ್ಪ ಅಂತ ಏನು ಹೇಳ್ತೀವಿ, ನ್ಯಾಷನಲ್ ಹೈವೇ ಸೋಲಾಪುರ ಮ್ಯಾಂಗ್ಳೂರು ಹೈವೇಗೆ 2.5 ಕಿಲೋಮೀಟ್ರ್ ಆಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಮಣ್ಣು ರಸ್ತೆ, ಜಲ್ಲಿ ರಸ್ತೆ ಅಥವಾ ಕಚ್ಚಾ ರಸ್ತೆ ಇದೆ. ಇಷ್ಟು ಇದರ ಮಾಹಿತಿ. ಜನರಲ್ ಪ್ರಾಪರ್ಟಿ ಆಗಿದೆ. ನೀರಿಗೆ ಯಥೇಚ್ಛವಾಗಿ ಹೊಳೆ ನೀರೇ ಇದೆ. ಹೊಳೆ ನೀರೆಲ್ಲರೂ ಪೈಪ್ ಹಾಕ್ಕೊಂಡು ತೊಗೊಂಡಿದ್ದಾರೆ. ಇದಕ್ಕೆ ಕೂಡ ಇದೆ. ಅಡಿಕೆ ಫಸಲು ನೋಡ್ಬೋದು, ಯಾವ ಇದರಲ್ಲಿದೆ, ಯಾವ ಕಂಡೀಷನಲ್ಲಿದೆ ಅಂತ. ತೋಟ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಷ್ಟೇ ಡೀಟೇಲ್ಸ್ ಇದಕ್ಕೆ ಇರುವಂಥದ್ದು. ಇದರ ರೇಟು ಮತ್ತು ಇನ್ನು ಹೆಚ್ಚಿನ ಎಲ್ಲ ಮಾಹಿತಿಗಳನ್ನು ನಾನು ನೇರವಾಗಿ ಫೋನ್ನಲ್ಲಿ ಮಾತ್ರ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಅಥವಾ description box ಕೂಡ ನಾನು ರೇಟ್ ಹೇಳೋದಿಲ್ಲ. ನಾರ್ಮಲ್ಲು ಒಳ್ಳೆ ಅಡಿಕೆ ತೋಟಕ್ಕೆ 1 ಎಕರೆಗೆ 50 ಲಕ್ಷ ನಮ್ಮ ಕಡೆ ನಡೀತಾ ಇದೆ. ಇನ್ನು ಸ್ವಲ್ಪ ಜಾಸ್ತಿ ಇದೆ, ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಕೇಳ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆ ಚೆನ್ನಾಗಿರುವಂಥ ತೋಟ. ಮನೆ ಇಲ್ಲ, ಮನೆ ಕಟ್ಟಲಿಕ್ಕೆ ಜಾಗ ಮಾಡ್ಕೊಳ್ಬೋದು. ಸ್ವಲ್ಪ ಕಾಫಿ ಗಿಡಗಳನ್ನು ತೆಕ್ಕೊಂಡ್ರೆ ಮನೆ ಕಟ್ಟಲಿಕ್ಕೆ ಜಾಗ ಸಾಕಾಗುತ್ತೆ. ಮತ್ತು ಅಂಡರ್ಗ್ರೌಂಡ್ ಪೈಪ್ಲೈನ್ ಇದೆ ಎಲ್ಲ ಕಡೆಯೂ ತೋಟಕ್ಕೆ. ಜೆಟ್ ಚೇಂಜ್ ಮಾಡಿಕೊಂಡು ನೀರನ್ನ ಕಾಫಿ ಸೀಸನ್ನಲ್ಲಿ ಹಾಕ್ಕೊಳ್ಬೋದು. ರೋಬಸ್ಟ ಕಾಫಿ ಇರೋದು. ಮೆಣಸಿಗೂ ಅದೇ ಸೀಸನ್ನಲ್ಲಿ ನೀರು ಬೇಕಾಗುತ್ತೆ. ಇಷ್ಟು ಇದರ ಮಾಹಿತಿ. ಇನ್ನು ಏನಾದರೂ ಇದ್ದರೆ ಮತ್ತೆ description box ಮತ್ತೆ ಹಂಚ್ಕೊತೀನಿ.
ಎನಿ ಡೌಟ್ ಇತ್ತು ಅಂದರೆ ಕಾಲ್ ಮಾಡಿ. ಕಾಲು ಮಾಡಲಿಕ್ಕೆ ಇಲ್ಲ, ನೆಟ್ವರ್ಕ್ ಸಿಕ್ಕಿಲ್ಲ ಅಂತಂದರೆ ವಾಟ್ಸಪ್ ಕೂಡ ಮಾಡ್ಬೋದು, ಅಥವಾ ಟೆಲಿಗ್ರಾಮ್ ಅಥವಾ ಯಾವುದೇ ಬೇರೆ ಪ್ಲ್ಯಾಟ್ಫಾರ್ಮ್ ನಾವು ಹಾಕಿರ್ತೀವಲ್ಲ. ಫೇಸ್ಬುಕ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡಿ. ಯೂಟ್ಯೂಬಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮಲೆನಾಡಿಗೆ ಬನ್ನಿ, ಇನ್ವೆಸ್ಟ್ ಮಾಡಿ. ಮಲೆನಾಡು ತುಂಬ ಒಳ್ಳೆಯ ಜಾಗ. ಮಳೆ ಜಾಸ್ತಿ ಇರಬಹುದು, ಮಳೆ ಜಾಸ್ತಿ ಇದ್ದರೂ ಕೂಡ ಇದು ಬೇರೆ ಯಾವುದೇ ಏರಿಯಾಗಳಿಗಿಂತ ಮಲೆನಾಡು ತುಂಬ ಚೆನ್ನಾಗಿದೆ. ಕೊನೆಯಲ್ಲಿ ಆ 2.5 ಕಿಲೋಮೀಟ್ರು ಕಚ್ಚಾ ರೋಡ್ ಅಂತ ನಾನೇನು ಹೇಳಿದೆ, ಅದು ಸದ್ಯದಲ್ಲೇ ಟಾರ್ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ. ಇನ್ಯಾವುದೇ ಮಾಹಿತಿ ಇದ್ದರೂ ದಯವಿಟ್ಟು ನೇರವಾಗಿ ಫೋನ್ ಮಾಡಿ ತಿಳಿಸಿಕೊಡ್ತೀನಿ. Thank you.